ಭೈರವಿ, ಶಿವಂ, ಭೈರವಿ, ಶಿವಂ, ಎಲ್ಲೋದ್ರು ಇವರು? ಬರ್ತಾನೆ ಇಲ್ಲ. ಭೈರವಿ.
ಅಣ್ಣ, ಮಕ್ಕಳ ನಿಶ್ಚಿತಾರ್ಥಕ್ಕೆ ನಾವು ಎಲ್ಲಾ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ.
ಹೌದರಿ, ಇವತ್ತು ಮಿಥುನ್ ಕಡೆಯವರು ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಜಯವರ್ಧಿನಿ ಕೋರ್ಟಿಂದ ಇನ್ನೂ ಕೂಡ ಬಂದೇ ಇಲ್ಲ.
ಕೋರ್ಟ್ ಮುಗಿಸಿ ಬ್ಯೂಟಿ ಪಾರ್ಲರ್ಗೆ ಕೂಡ ಹೋಗಿ ಬರಬೇಕಲ್ಲ, ಬರ್ತಾಳೆ ಬಿಡು.
ಅಣ್ಣ, ಮಕ್ಕಳಿಗೆ ಮಿಥುನಂತ ವರ ಸಿಕ್ಕಿದ್ದು ನಮ್ಮ ಅದೃಷ್ಟ.
ಹೌದು ಶಿವಂ, ಮೇಣದಂತೆ ಕರಗಿ ಈ ಮನೆಗೆ ಬೆಳಕಾದವಳು ಜಯವರ್ಧಿನಿ. ಅವಳು ಪ್ರೀತಿಸಿದ ಹೃದಯವನ್ನು ನಾವು ಖುಷಿಯಿಂದ ಒಪ್ಪಿಸಿಕೊಡುವುದು ನಮ್ಮ ಜವಾಬ್ದಾರಿ ಅಲ್ಲವೇ?
ಹೌದು ಅಣ್ಣ, ಸದಾ ಕೋರ್ಟು ಕಚೇರಿ, IPC section, ಜಾಮೀನು ಅಂತ ಬಿಸಿಯಾಗಿಟ್ಟಿದ್ದವಳು ಈ ಪ್ರೇಮದ ಬಲೆಗೆ ಹೇಗೆ ಬಿದ್ದಳು ಆ ಭಗವಂತನಿಗೆ ಗೊತ್ತು.
ಹೇಳಿ, ಜಯವರ್ಧಿನಿ ಹಾಗೂ ಮಿಥುನ್ ಅವರಿಬ್ಬರ ಪ್ರೀತಿ ಪ್ರೇಮದ ವಿಷಯ ನಂಗೆ ಚೆನ್ನಾಗಿ ಗೊತ್ತಿತ್ತು, ಮೊದಲೇ ಗೊತ್ತಿತ್ತು. ಆದ್ರೆ ಇನ್ನು ಮುಂದೆ ಆದ್ರೂ ಈ ನಿಶ್ಚಿತಾರ್ಥದ ಉಂಗುರ ಹಾಕೋದ್ರಿಂದ ಈ ಕಾರ್ಯಕ್ರಮ ಸುಖವಾಗಿ ನಡೆದ್ರೆ ಖಂಡಿತವಾಗ್ಲೂ ಅವ್ರ ಮದುವೆ ಮುಗಿದಂತೆ.
ನವೀನ್ ಅವರೇ, ನಮಸ್ಕಾರ.
ಓ, ಬನ್ನಿ ಮಿಥುನ್. ತಾಂಬೂಲ ಬದಲಾಯಿಸುವ ಕಾರ್ಯಕ್ರಮಕ್ಕೆ ನಾವು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ.
ಮಿಥುನ್ ಅವರೇ, ಒಬ್ಬರೇ ಬಂದಿರುವಿರಲ್ಲ, ಹಿರಿಯವರು ಯಾರು ಕಾಣಿಸ್ತಾನೆ ಇಲ್ಲ.
ನನ್ನ ಹಾಗೂ ಜಯವರ್ಧನಿಯ ಮದುವೆ ನಿಶ್ಚಿತಾರ್ಥ ಗೌಪ್ಯವಾಗಿರಲಿ ಅಂತ ನಾನೊಬ್ಬನೇ ಆಗಮಿಸಿದ್ದೇನೆ. ಅದಕ್ಕೆ ನನ್ನ ಆತ್ಮ ಸಾಕ್ಷಿಯೇ ಸಾಕು.
ನಿಜ ನಿಜ, ನಿಮ್ಮ ಮಾತು ನಿಜ. ಇದು ಎರಡು ಹೃದಯಗಳ ವಿಷಯ. ಈ ವಿಷಯವನ್ನು ಅದಕ್ಕಾಗಿ ನಾನು ನಮ್ಮ ಚಿಕ್ಕಪ್ಪನಾದ ಹಿರಿಯವರಾದ ಅವರಿಗೂ ಕೂಡ ನಾನು ಈ ವಿಷಯವನ್ನು ಹೇಳಿರಲಿಲ್ಲ.
ಹಾ, ಒಳಗಡೆ ತಾಂಬೂಲ ನಾನು ಕೂಡ ರೆಡಿ ಮಾಡಿಟ್ಟಿದ್ದೀನಿ, ತರ್ತೀನಿ.
ಅತ್ತಿಗೆ, ಏನ್ ನಡೀತಾ ಇದೆ ಇಲ್ಲಿ?
ಅಕ್ಕ, ಇವತ್ತು ನಿನ್ನ ಮದುವೆ ನಿಶ್ಚಿತಾರ್ಥ, ಯಾಕೆ ಗೊತ್ತಿಲ್ವಾ?
ಜಯವರ್ಧಿನಿ, ನಿನ್ನೆ ನೀನೇ ತಾನೇ ಮಿಥುನ್ ಜೊತೆ ಮದುವೆ ನಿಶ್ಚಿತಾರ್ಥಕ್ಕೆ ಒಪ್ಪಿಕೊಂಡಿದ್ದೆ ಅಲ್ಲ? ಈಗ ನೋಡಿದರೆ ರಾಗನೇ ಬದಲಾಯಿಸುತ್ತಿದ್ದೆ ಅಲ್ಲ?
ಹೌದಣ್ಣ, ನಿನ್ನೆ ನಾನು ಒಪ್ಕೊಂಡಿದ್ದು ನಿಜ. ಆದ್ರೆ ಈಗ ಹೇಳ್ತೀನಿ, ಎಲ್ಲರೂ ಕೇಳಿಸ್ಕೊಳ್ಳಿ. ಮಿಥುನನೊಂದಿಗೆ ನನ್ನ ನಿಶ್ಚಿತಾರ್ಥವೂ ಸಾಧ್ಯವಿಲ್ಲ, ಮದುವೆನೂ ಸಾಧ್ಯವಿಲ್ಲ.
ವರ್ಧಿನಿ, ಯಾಕೆ ಹುಚ್ಚುಚ್ಚಾಗಿ ಮಾತಾಡ್ತಿದ್ದೀಯಾ ನೀ? ನಾವಿಬ್ಬರು ದೇಹ ಸುಖ ಬಯಸದೆ ಪರಸ್ಪರ ಪ್ರೇಮಿಗಳಾಗಿ ಪ್ರೀತಿಸ್ತಾ ಇದ್ದೀವಿ. ಈಗ ನನ್ನೊಂದಿಗೆ ಮದುವೆ ಬೇಡ ಅಂದರೆ ನಿನ್ನ ಮರ್ಮವೇನು?
ಮಿಥುನ್, ದಯವಿಟ್ಟು ದಯವಿಟ್ಟು ನನಗೆ ಈಗೇನು ಹೇಳ್ಬೇಡ.
ಜಯವರ್ಧನಿ, ಏನಮ್ಮ ಇದು ನೀನು? ಅಲ್ಲ, ಈ ಗ್ರಾಮಕ್ಕೆಲ್ಲ ನ್ಯಾಯ ಹೇಳೋರು ನ್ಯಾಯ ದೇವತೆ ನೀನು. ಅಂದಮೇಲೆ ಈ ನಿನ್ನ ಪ್ರೀತಿಗೆ ನೀನು ಮೋಸ ಮಾಡ್ತಾ ಇದೀಯಾ?
ನೋಡಿ ಅದ್ಗೆ, ನ್ಯಾಯ ಅನ್ಯಾಯದ ಮಾತು ನನಗೆ ಹೇಳಲು ಬರಬೇಡಿ.
ಭೈರವಿ, ನ್ಯಾಯ ಕೇಳಲು ಬಂದವರಿಗೆ ಅನ್ಯಾಯ ಮಾಡಿದ ನಿದರ್ಶನ ಈ ಅರಮನೆಯಲ್ಲಿ ಯಾವತ್ತೂ ನಡೆದಿಲ್ಲ.
ಅಕ್ಕ, ಇವರ ಹೃದಯ ಮಂಟಪದಲ್ಲಿ ಪ್ರೇಮದ ಗೀತೆ ನುಡಿದವಳು ನೀನು, ಹೃದಯದ ವೀಣೆ ನುಡಿದವಳು ನೀನು. ಈಗ ಇವರಿಗೆ ಮೋಸ ಮಾಡಿ ಪ್ರೀತಿಗೊಂದ ಕೊಲೆಗಾರ್ತಿ ಆಗ್ತೀಯಾ?
ಜಯವರ್ಧನಿ, ನೀನು ಆವತ್ತೇ ನನ್ನ ಪ್ರೀತಿಯನ್ನು ತಿರಸ್ಕರಿಸಿದರೆ ನಾನು ಸಂತೋಷ ಪಡುತ್ತಿದ್ದೆ. ಆದರೆ ಈಗ ಪ್ರೀತಿ ಹೆಮ್ಮರವಾದ ಮೇಲೆ ಕೊಡಲಿ ಏಟು ಕೊಡಲು ಪ್ರಯತ್ನಿಸುತ್ತೀಯಾ? ಬೇಡ ಜಯವರ್ಧನಿ, ಬೇಡ.
ಸಮಾಧಾನವನ್ನು ತಂದುಕೊಳ್ಳಿ ಮಿಥುನ್ರವರೇ, ಸಮಾಧಾನವನ್ನು ತಂದುಕೊಳ್ಳಿ.
ಕವಿನವರೇ, ಈ ದುನಿಯಾದಲ್ಲಿ ಯಾವಾಗ ಮದುವೆ ನಿಶ್ಚಯವಾಗುತ್ತದೆ, ಯಾವಾಗ ಮದುವೆ ಮುರಿದು ಬೀಳುತ್ತದೆ ಹೇಳಲಿಕ್ಕೆ ಆಗುದಿಲ್ಲ. ಜಯವರ್ಧನಿ, ಇವತ್ತು ನೀನು ನನಗೆ ಮೋಸ ಮಾಡಿರಬಹುದು. ಆದರೆ ಇವತ್ತಲ್ಲ ನಾಳೆ ನಿನಗೆ ಮೋಸ ಮಾಡಲು ಖಂಡಿತ ಇನ್ನೊಬ್ಬ ಬಂದೇ ಬರುತ್ತಾನೆ. Anyway, best of luck.
Jayavardhini, ಏನಮ್ಮ ನೀನು ಮಾಡಿದ್ದು ಖಂಡಿತವಾಗ್ಲೂ ಇದು ತಪ್ಪು ಕಣೆ, ತಪ್ಪು ಇದು.
ಅತ್ತಿಗೆ, ಯಾವುದು ಸರಿ ಯಾವುದು ತಪ್ಪು ಅಂತ ಈ ನ್ಯಾಯವಾದಿಗೆ ಚೆನ್ನಾಗಿ ಗೊತ್ತು ಅತ್ತಿಗೆ, ಚೆನ್ನಾಗಿ ಗೊತ್ತು.
ಅಕ್ಕ.
ಜಯವರ್ಧಿನಿ, ಅನ್ಯಾಯದಿಂದ ನಡೆದುಕೊಂಡವರಿಗೆ ಈ ಅರಮನೆಯಲ್ಲಿ ಜಾಗವಿಲ್ಲ. ಮೊದಲು ಹೊರಟು ಹೋಗು ಈ ಮನೆಯಿಂದ. ಇದು ನಿನ್ನ ಅಣ್ಣನ ಆಜ್ಞೆ.
ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು. ಈ ನಿಶ್ಚಿತಾರ್ಥ ಬೇಡ ಅಂತ ಹೇಳುವ ಕಾರಣ ಏನು ಅಂತ ನನಗೆ ಯಾರಿಗೆ ಹೇಳಲಿಕ್ಕಾಗ್ತಾ ಇಲ್ಲ ಅಣ್ಣ, ಯಾರಿಗೆ ಹೇಳಲಿಕ್ಕಾಗ್ತಾ ಇಲ್ಲ. ಆದ್ರೆ ನಾನು ಪ್ರೀತಿಗೆ, ನನ್ನ ಮಿಥುನಿಗೆ ಪ್ರೀತಿಗೆ ಅನ್ಯಾಯ ಮಾಡಿದಂತೂ ನಿಜ. ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಆಗ್ಲೇಬೇಕಣ್ಣ, ಶಿಕ್ಷೆ ಆಗ್ಲೇಬೇಕು. ಅದು ಅದು ತಲವಂತರದಿಂದ ಬಂದಿರುವುದ ಶಾಸನ. ಅದಕ್ಕೋಸ್ಕರ ನಾ ಈ ಕಾನೂನಿಗೆ ಶಿರಬಾಗಿ ಈ ಅರಮನೆಯನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಅಣ್ಣ, ಅರಮನೆಯನ್ನು ಬಿಟ್ಟು ಹೋಗ್ತಾ ಇದ್ದೀನಿ. Good bye.
ಹೋಗ್ಬೇಡ ಅಕ್ಕ, ಹೋಗ್ಬೇಡ.
ಅವಳನ್ನು ತಡೆಯಬೇಡ. ಹಿರಿಯರ ಶಾಸನವನ್ನು ಮೀರಲು ಸಾಧ್ಯವಿಲ್ಲ.
ಇಷ್ಟು ವರ್ಷ ಕಾನೂನಿನಲ್ಲಿ ಸೋತಿದ್ದೇ ಇಲ್ಲ ನನ್ನ ಜಯವರ್ಧಿನಿ. ಆದರೆ ಇವತ್ತು ಪ್ರೀತಿ ಎಂಬ ಹೋರಾಟದಲ್ಲಿ ಸೋತು ಶರಣಾಗಿದ್ದಾಳೆ. ಎಲ್ಲಿಗೆ ಹೋಗ್ತಾಳೆ? ಮುಂದೊಂದು ದಿನ ಜೀವನವೆಂಬ ಹೋರಾಟದಲ್ಲಿ ಗೆಲುವು ಸಾಧಿಸಿ ವಾಪಸ್ ಈ ಅಣ್ಣನ ಅರಮನೆಗೆ ಬಂದೇ ಬರ್ತಾಳೆ. ನಡಿ, ಒಳಗೆ ಹೋಗಿ ಊಟ ಮಾಡೋಣ.
ತತ್ತರಿಕೆ ಎಂತ ಪರಿಸ್ಥಿತಿ ಬಂತು ಹೋಯ್ತಲ್ಲ ಈ ವಾಲಿಗೆ ಅಂತೀನಿ. ನೋಡ್ಲಿಕ್ಕೆ ಮಾತಾಡ್ಲಿಕ್ಕೆ ಬಣ್ಣ ಬಣ್ಣ ಹುಡುಗಿರ್ ಸಿಗ್ತಾರಂತ ಎಲ್ಲಾ ಕೆಲಸವನ್ನು ಬಿಟ್ಟು ಈ ಕೊರಿಯರ್ ಡೆಲಿವರಿ ಬಾಯ್ ಕೆಲ್ಸಕ್ಕೆ ಸೇರ್ಕೊಂಡೆ ನೋಡು. ಆದ್ರೆ ಹುಡುಗಿರ್ ಕೊಡುವ ಕಾಟಕ್ಕೆ ಯಾವ ಮುಟ್ಟ ಬೇವರ್ಸಿ ನನ್ ಮಗನಿಗೂ ಈ ಕೆಲಸ ಬೇಡಪ್ಪ ಬೇಡ. ಛೇ, ಸಾಮಾನ್ ಸಲುವಾಗಿ ಹಗಲೂ ರಾತ್ರಿ ಫೋನ್ ಮಾಡಿ ಜೀವ ಹಿಂಡ್ತಾಳ. ಚಾಚಾ, ನಿನ್ನೆ ಮೊನ್ನೆ ಹುಟ್ಟಿದ್ರ ಮಕ್ಕಳು ಮೊಬೈಲ್ ಹಿಡ್ಕೊಂಡು ಆನ್ಲೈನ್ ನಲ್ಲಿ ಆರ್ಡರ್ ಮಾಡಕ ಶುರು ಹಚ್ಕೊಂಡಾರ. ಆ ಎಣ್ಣೆ ಮಾರು ಪುಷ್ಪಾವತಿ ಅಂತೂ ರಾತ್ರಿ 3-4 ತಿಂಗಳು ಆರ್ಡರ್ ಮಾಡೋ ಸಾಮಾನು ರಾತ್ರಿ ಫೋನ್ ಮಾಡಿ ನನ್ ಸಾಮಾನ್ ಸರಿ ಇಲ್ಲ, ನನ್ ಸಾಮಾನ್ ಸರಿ ಇಲ್ಲ, ಜೀವ ಇಡ್ತಾಳ. ಸಾಯಿಲಪ್ಪ ಇವಳು. ಇವಳು ಕೊರೋನಾ ಬಂದು ಹೋಗ್ಲಿ, ಮಾಡೋದು ಎಣ್ಣೆ ವ್ಯಾಪಾರ, ಡೈಲಾಗ್ ಬೇರೆ ಹೊಡಿತಾಳೆ. ನಾನು ಫೈರ್ ಅಲ್ಲ ಪುಷ್ಪ ಫೈರ್ ಅಂದ್ರೆ ಡೈಲಾಗ್ ಹೊಡಿಯೋದು. ಸಿಗ್ಲಿ ಅವಳು ನನ್ನ ಕೈಗೆ, ಅಕಸ್ಮಾತ್ ನನ್ನ ಕೈಗೆ ಸಿಗದ್ರೆ ದೇವ್ರ ಹಣೆಗೂ ಅವಳು ಕುತ್ತಿ ಹಿಡಿದು ನೋಡ್ತಾ ಇರಿ. ಬರ್ಲಿ ಇವತ್ತು.
ಅರೆ ಬೇಟಾ, ಸ್ವಲ್ಪ ಹೊತ್ತು ನಿಂತುಕೋ. ಜಿಂದಗಿ ಮೇ ನಿನ್ಗೆ ಕಂಟಕ ಐತಿ, ಥೋಡಾ ಹುಷಾರು. ನಿಂದು ಸಾಮಾನು ಹೊತ್ತುಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಿ?
ಅಯ್ಯ ನರಮನವ, ನಮ್ದುಕ್ಕೆ ಸಾಮಾನು ನಾವೇ ಹೊತ್ಕೊಂಡು ಹೋಗ್ಬೇಕು. ನಾನು ವಾಲಿ ಅಂತ ಕೊರಿಯರ್ ಡೆಲಿವರಿ ಬಾಯ್. ಮಗನೇ, ನೀನು ಕಂಟಕ ಗಿಂಟಕ ಅಂತ ನಂಗೆ ಹೆದರ್ತೀಯ ಆ ಮಗನೇ? ನಿನ್ನ ಕಂಟಕ ಸರಿ ಇದ್ರೆ ನೀ ರೋಡಿ ರೋಡಿ ಹೋಗಿ ಮನೆ ಮನೆ ಹೋಗಿ ಭಿಕ್ಷೆ ಯಾಕೆ ಬೇಡ್ತಿದ್ದೆ ಮಗನೇ?
ಅರೇ ಅಲ್ಲ, ನಾನು ದೇವರು ಸಮಾನ. ನನ್ನ ಹೆಸರು ಸಮೀರುಲ್ಲಾ ಜಲಾಲುದ್ದೀನ್ ಗುಲಾಂ ಪಾಷಾ. ನಾನು ಬಹುತ್ ಫೇಮಸ್ ಮಂತ್ರವಾದಿ. ನನ್ನ ಮೈ ಮೇಲೆ ದೇವರು ಬರ್ತಾನೆ. ನಾನು ಜನರ ದೋಷ ಕಂಟಕವೆಲ್ಲ ವ್ಯಾಮಾಚಾರ ವಶೀಕರಣ ಮಾಡಿ ಪರಿಹಾರ ಮಾಡ್ತೀನಿ.
ಲೇ ಮುಚ್ಚಲೇ ಬಾಯ್, ನೀ ಯಾರಂತ ನಂಗೆ ಚೆನ್ನಾಗ್ ಗೊತ್ತು. ಕಣ್ಣು ಕಂಡ್ರೆ ಮನೆ ಹೋಗಿ ಹೆಂಗಸರ ತಲೆ ಹಾಳು ಮಾಡಿ ರಾಮಾಚಾರ ಗಿಮಾಚಾರ ಅಂತ ಹೇಳಿ 10-20 ಸಾವಿರ ವಸೂಲಿ ಮಾಡ್ತೀಯ ಅಂತ ನಿಂಗೆ ಚೆನ್ನಾಗ್ ಗೊತ್ತು.
ಅರೆ ವಾಲಿಂದು ಭಾಯಿ, ಇಲ್ಲಿ ನಂದು ಏನೂ ಇಲ್ಲ, ಎಲ್ಲ ದೇವರ ಮಹಿಮೆ. ದೇವರು ಏನೂ ಹೇಳ್ತಿದಾರು ಅದು ನಾನು ಮಾಡ್ತಿದಾರು.
ಲೇ ಲೇ, ಆ ಗಡ್ಡ ಬಿಟ್ಟು ಮಂತ್ರವಾದಿ ವೇಷ ಹಾಕೊಂಡು ಮೈ ಮ್ಯಾಗೆ ದೇವ್ರು ಬರ್ತದೆ ದೇವ್ರು ಬರ್ತದೆ ನಾಟಕ ಮಾಡ್ತೀಯ ಮಗನೇ. ನೀನ್ ಯಾರಂತ ಮಗನೇ ನಂಗೆ ಚೆನ್ನಾಗ್ ಗೊತ್ತು. ಮೊದಲು ನೀನು ಲಕ್ಷ್ಮೀಕಾಂತ್ ಸೆಂಟ್ರಿಂಗ್ ಹೊಡಿಲಿಕ್ಕೆ ಹೋಗ್ತಿದ್ರು, ಈಗ ಸದ್ಯಕ್ಕೆ ರತಿ ಬಂದಾಯ್ತು. ಅವನು ದಾರ ಹಿಡ್ಕೊಂಡು ಮೀನಿಗೆ ಹೋಗ್ಬಿಟ್ಟ. ಇವನ್ ಮಗ ಇವನು ಮಂತ್ರವಾದಿ ವೇಷ ಹಾಕೊಂಡು ಇಲ್ಲಿ ಬಂದಾನೆ. ಕರೆ ಹೇಳು ಮಗನೇ, ಮಗನೇ ನೀನ್ ನಾಟಕ ಮಾಡ್ತೀನಿ. ಕರೆ ಹೇಳು, ಈ ಊರಾಗ ಎಷ್ಟು ಹೆಂಗಸರಿಗೆ ಟೋಪಿ ಹಾಕಿದೆ ಮಗನೇ.
ರುಕೋ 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 ರುಕೋ
ಕರೆ ಹೇಳ ಮಗನೇ, ಕರೆ ಹೇಳು.
ರುಕೋ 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 ರುಕೋ.
ಕರೆ ಹೇಳು ಮಗನೇ, ಕರೆ ಹೇಳ. ಎಷ್ಟು ಟೋಪಿ ಹಾಕಿದೆ ನೀನು?
ನಿನಗೆ ಯಾಕೆ ಬೇಕು?
ನೀನು ಮೊದಲು ಹಲಿಗೆ ತಗೊಂಡು ಸೆಂಟ್ರಿಂಗ್ ಹೊಡಿತಾ ಇಲ್ಲಾಗಿದೆ.
ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಿನ್ರಾದೇನ. ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಿನ್ರಾದೇನ. ಮರಿದಂಗ ಅವ ನನ್ನ ಹೆಸರ ಬರತೇನ ಅವ ಕೈ ಮ್ಯಾಲ, ಮರಿದಂಗ ಅವ ನನ್ನ ಹೆಸರ ಬರತೇನ ಅವ ಕೈ ಮ್ಯಾಲ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ಸುರಿಸೇನ, ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರು ಸುರಿಸೇನ. ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಿನ್ರಾದೇನ. ಹಬ್ಬದ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಿನ್ರಾದೇನ.
मेरी चेहरा जब भी तुझे मालूम नहीं, तू हकीकत हसीना मैं जवान, तुझे कुर्बान मेरी जान मेरी जान।
ಅಯ್ಯೋ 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 ವಾಲಿ, ಏನೋ ನನ್ನ ಗಂಡನಿಗೆ ಏನ್ ಮಾಡಾಕತ್ತೀನಿ?
ಏನು ಈ ಡೊಂಗಿ ಪಾಶ ನಿನ್ ಗಂಡ ಯಾವಾಗ ಅಂತೀನಿ?
ಯಾವಾಗದ ಕಹದ ಕಿಮ್ಮದ ಇದೆಲ್ಲ ನಿಂಗೆ ಹೇಳ್ಬೇಕೇನು? ಮುಚ್ಕೊಂಡು ಹೋಗ್ತಾ ಇರು.
ಲೇ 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 ಪುಷ್ಪಾವತಿ, ನಿಯತ್ತಿ ನಿನ್ನ ಎಣ್ಣೆ ಮಾರುವುದನ್ನು ಬಿಟ್ಟು ಆ ಕುತ್ತಿಗೆ ಕರಿಮಣಿ ಕಟ್ಕೊಂಡು ಈ ಡೊಂಗಿ ಪಾಶನ ಗಂಡ ಅಂತ ಅಂತ ಹೇಳ್ತೀಯಲ್ಲ, ನಿನ್ನ ಮನೆ ಹಾಳಾಗೋಗ್ಲಿ.
ಹೇಳ.
ಖರೆ ಹೇಳು, ಖರೆ ಹೇಳು. ಈ ಕಡೆ ಬಾ ಮಗನೇ. ಈ ಕಡೆ ಮನೆ ಬಂದು ಈ ಮನೆ ಡೈಲಿ ಮನೆ ಬರ್ತಾನಲ್ಲ, ಏನ್ ಬಂದು ಏನ್ ಮಾಡ್ತಾನೆ ಇವನು?
ಅಯ್ಯೋ ಅಯ್ಯೋ, ನಿನ್ನ ಬಾಯಿ ಯಾಕ ನಮ್ಮನೆ ಹೊಯ್ಕೊಳಕ್ ಹತ್ತಿದಿ ಅಂತ? ಅಲ್ಲ ನೋಡು, ಅವ ನನಗ ವಾಮಾಚಾರ ಮಾಡಿ ನಿನಗ ಕಂಟಕ ಸರಿ ಇಲ್ಲ, ನಿನಗ ಹಾಂಗಾಗೈತಿ, ನಿನಗ ಹಿಂಗಾಗೈತಿ ಅಂತ ಏನೋ ಸುಳ್ಳು ಪಾಳು ಹೇಳಿ ನನ್ನ ಮದುವೆ ಮಾಡ್ಕೊಳಂಗ್ ಮಾಡ್ಯಾನ ನೋಡು. ಹಂಗ ಮಾಡಿ ನನ್ನ ಗಂಟು ಬಿದ್ದಾನ, ನನಗ ಮೂರು ತಾಳಿಗ ಗಂಟು ಹಾಕ್ಯಾನ ನೋಡು.
ಏನು ಮಾಡೋದಂತೀನಿ?
ಹಂಗಾದ್ರೆ ನಿನ್ ಪೂರಾ ಸತ್ಯಾನಾಶ ಮಾಡಿಬಿಟ್ಟ. ಲೇ ಪುಷ್ಪಾವತಿ, ನನ್ನ ಫ್ಲವರ್ ಎಲ್ಲ ಫೈರ್ ಅಂತ ಡೈಲಾಗ್ ಬೇರೆ ಹೊಡ್ತದೆ. ಆದ್ರೆ ಈ ಹಲ್ಕಟ್ ಮಂತ್ರವಾದಿ ಎಲ್ಲಾ ಉಲ್ಟಾ ಮಾಡ್ಬಿಟ್ಟ.
ಲೇ ವಾಲಿಂದು ಭಾಯ್, ಪದೇ ಪದೇ ಹಲ್ಕಟ್ ಮಂತ್ರವಾದಿ, ಡೊಂಗಿ ಮಂತ್ರವಾದಿ ಅಂತ ಒದರಾಕ ಹೋಗ್ಬೇಡ. ನಿನಗೆ ನನ್ನ ಮೈಮೇಗೆ ದೇವರು ಬರ್ತಾನೆ. ನಿನಗೆ ರಾಮಾಚಾರ ವಶೀಕರಣ ಮಾಡಿ ಚೆಲುವನ ಚಿತ್ತಾರ ಗಣೇಶ ಅಂತ ಹೊಟ್ಟಿ ಉರ್ಸು ಬಿಡ್ತೇನೆ ಮಗನ.
ಇದೇನಿದು ಹಿಂಗ ಹಿಂಗ?
ಲೇ ಲೇ ಮಗನೇ, ನೋಡು ನೋಡು, ಜಾಸ್ತಿ ಓರಾಟ ಮಾಡಕ್ ಬೇಡ, ನಿನ್ ಗಡ್ಡಕ್ಕೆ ಬೆಂಕಿ ಬಿಡ್ತೀನಿ ನೋಡು.
ಓ ಹೌದನ?
ಲೇ ಪುಷ್ಪಾವತಿ, ನೀ ಕುತ್ತಿಗೆ ಕಟ್ಟನಲ್ಲ ಈ ತಾಳಿ, ಆ ತಾಳಿ ಅಲ್ಲ ನೇಣು ಪಾಶ ಅಂತ ತಿಳ್ಕೊ ನೋಡು.
ಹ್ಮ್ ಹಾ ಹೌದಾ ವಾಲಿ, ಈಗ ನಾನು ಏನ್ ಮಾಡ್ಲಿ ಅಂತ ನೀವು ಸುಳ್ಳು ಪಾಳು ಹೇಳಿ ನನ್ನ ಕಟ್ಕೊಳ್ಳೋಂಗ್ ಮಾಡಿಬಿಟ್ಟ. ಈಗ ಏನ್ ಮಾಡ್ಲಿ ಅಂತೀನಿ ನಾನು?
ಹೆದರ್ಬೇಡ ಪುಷ್ಪ, ಆ ಬೇವಾಸಿ ಹಲ್ಕ ನನ್ನ ಮಗ ಕಟ್ಟಿದ ತಾಳಿ ಕಿತ್ತು ಈ ಮುಸುಡಿ ಮ್ಯಾಗ ಹೊಡಿ. ನಿನ್ನ ವಶೀಕರಣ ಮಾಡಿ ನಿನ್ನ ಸರ ಅಂಗಡಿಯ ದುಡ್ಡು ಸಂಪಾದನೆ ಮಾಡಿದಲ್ಲ ಎಲ್ಲ ಇವನು ಉಂಡಾಯಿಸಿ ನಿನ್ ಜೊತೆ ಮಜಾ ಮಾಡಿ ಒಂದಿನ ಓಡೋಗ್ತಾ ನೋಡು. ನೀವು ಎಲ್ಲಾ ಕಡೆ ಹಂಗೆ ಮಾಡೋಣ. ದೇವಾಸಿ ಹಲ್ಕಟ್ ನನ್ನ ಮಗ ಇವನು.
ಅಲ್ಲ, ಈಗ ಏನ್ ಮಾಡೋದಂತೀನಿ? ಮದುವೆನೂ ಆಗೈತಿ, ಎಲ್ಲ ಆಗೈತಿ, ಏನ್ ಮಾಡ್ಲಿ?
ಅರೆ ಪ್ಯಾರಿ ಪುಷ್ಪಾವತಿ, ಕಟ್ಟಿದ ತಾಳಿ ಬಿಚ್ಚಿದ್ರೆ ನೀನು 9 ತಿಂಗಳಲ್ಲಿ ಸತ್ತೇ ಹೋಗ್ತೀಯ, ಅಲ್ಲಾಕಿ ಕಸಂ.
ಹೊತ್ಕೊಂಡ ಹೋಗ್ತಾವ ಇವನ. ಅಲ್ಲ, ಏನ್ ಮಾಡೋದಂತೀನಿ ನಾನು? ಇವನ್ನ ಮದ್ವಿ ಮಾಡ್ಕೊಳ್ದ ಇವನ್ ಸತಿ ಸಂಸಾರ ಮಾಡ್ದಿದ್ರ ನನ್ನ ಹೆಣನ ಹೊರ್ತಾರಂತ ನೋಡ್ರಿ. ಅಲ್ಲ, ಇವನ ಸಂಸಾರ ಮಾಡಿದ್ರ ನಾನ ಸತ್ ಹಾಕಿದೇನ?
ಲೇ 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 ಪುಷ್ಪಾವತಿ, ಏನೇ ಮಾಡಿದೆ ಎಲ್ಲ ಡಬಲ್ಗೆ ಮಾಡ್ತಾ ಇದೀಯ ನೀನು.
ಹ್ಮ್ ಹ್ಮ್
ನೀನು ಆ ದಿನ ನಂತಿದೆ ಸೆಕಿಟ್ ಪುಷ್ಪಾವತಿ ಡಾನ್ಸ್ ಮಾಡಿದಾಗ ನಂದು ಎದ್ದು ನಿಂತಿತ್ತು ಮೈಮಾಗಿನ ರೋಮ.
ಏನದು? ಯವ್ವ
ಇವತ್ತು ಮಾಡಿಬಿಟ್ಟೆ ನಂದೆಲ್ಲ ಗಣಹೋಮ.
ಯವ್ವ, ಇರ್ಲಿ, ನೀವಿಬ್ರು ಜಗಳ ಆಡ್ಕೊಳ್ಳೋದಂತೂ ಬೇಡ ಬೇಡ. ನಾನ ನಿಮ್ಮಿಬ್ರಿಗೂ ಸಮಾಧಾನ ಮಾಡಿ ತಿಂಡಿ ತಂದ್ರ ನನ್ನ ಜೋಡಿ ಹಾಡ ಕುಣಿರ್ ನೋಡೋಣ, ಯಾರ ಪೌರುಷ ಜಾಸ್ತಿ ಐತಿ ಅಂತ ನೋಡ ಬಿಡೋಣ.
ಆಡ್ಬಹುದು, ಆದ್ರೆ ಈ ಡೋಂಗಿ ಪಾಶ ಎಷ್ಟು ಬೇಗ ಇಷ್ಟು ದೊಡ್ಡ ಕರಸ್ಥಾನ ಮಾಡಿಬಿಟ್ಟ ಈ ಬೇವಾಸಿ ಹಲ್ಕ.
ಕರ್ತನ ಮಾಡಕ ಬಂದ ನಾವ.
ಲೇ ಪಾಗಲ್, ಲೇ ಪಾಗಲ್, ಪಾಗಲ್, ಬಾಲ ಮುಚ್ಕೊಂಡು ಕೊರಿಯರ್ ಡೆಲಿವರಿ ಬಾಯ್ ಕೆಲಸ ಮಾಡುವುದನ್ನು ಬಿಟ್ಟು
ಅವನ ಅಂಡರ್ವೇರ್ಗೆ ಸರಿ ದಾರ ಇಲ್ಲ, ಬೇರೆ ಲೆಕ್ಕಕ್ಕೆ ದಾರ್ತಾನೆ.
ಹಾ
ಪಾರ್ಸಲ್ ಕೊಡೋ ನೆಪದಾಗ ಹುಡುಗಿಯರ್ ಮನಿಗ್ ಹೋಗಿ ಲವ್ ಪ್ಯಾರು ಅಂತ ಧೋಕಾ ಮಾಡ್ತೀಯ ಮಗನ?
ಹಾ
ಲೇ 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 ಮಗನೇ, ಈಕೆ ನನ್ನ ಲವರು, ಈಕೆ ಮನೆ ನಾನು ಎಷ್ಟ್ ಸಲ ಹೋಗ್ತೀನಿ, ಎಷ್ಟ್ ಸಲ ಮಾತಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ. ಅದನ್ ಕೇಳಕ್ ನೀನ್ ಯಾರು? ಲೇ ಪುಷ್ಪವತಿ, ಈ ಕಡೆ ಬಾ.
ಕೇಳವಲ್.
ಇವ್ನ್ ಬಹಳ ಡೇಂಜರ್ ಇದ್ದಾನೆ ಮಗ.
ಹಾ
ನಾ ಆ ದಿನ ಹ್ಯಾಂಗ್ ಕುಣ್ದೆ ಅಂತ ಈ ಮಗನಿಗೆ ಒಂದ್ಸಲ ಕುಣ್ದು ತೋರ್ಸೇ ಬಿಡೋಣ.
ಅದಕ್ಕ ಹೇಳಿದ್ದು ತಿಂಡಿ ಇತ್ತಂದ್ರ ಹೊಡಿ ನೋಡೋಣ.
ಕುಣಿಯೋಣ ನಾವು ಬಾನಂದನಲ್ಲೇ ಬಳಕುತ್ತ ಹತ್ತಿರ ಬಾ. ಕುಣಿಯೋಣ ನಾವು ಬಾನಂದನಲ್ಲೇ ಬಳಕುತ್ತ ಹತ್ತಿರ ಬಾ. ಮೈ ಬುಲಾತ ಹೂ ತುಜೆ ಜಾನೆ ಕಾ ನೈ, ಮೈ ಬುಲಾತ ಹೂ ತೂ ಜಾನೆ ಕಾ ನೈ. ಕಾರವಾರ ಬೀಚಿಗೆ ಹೋಗೋಣ, ಅಲ್ಲಿ ನೀರಲ್ಲಿ ನಾವು ಮರೆಯೋಣ. ಕೆಂಪಾದ ಸೂರ್ಯನ ನೋಡುತ್ತಾ ತಂಪಾದ ಐಸ್ ಕ್ರೀಮ್ ತಿನ್ನೋಣ. ಕಾರವಾರ ಬೀಚಿಗೆ ಹೋಗೋಣ, ಅಲ್ಲಿ ನೀರಲ್ಲಿ ನಾವು ಮರೆಯೋಣ. ಕೆಂಪಾದ ಸೂರ್ಯನ ನೋಡುತ್ತಾ ತಂಪಾದ ಐಸ್ ಕ್ರೀಮ್ ತಿನ್ನೋಣ. ಕಾರವಾರ ಬೀಚಿಗೆ ಹೋಗೋಣ, ಅಲ್ಲಿ ನೀರಲ್ಲಿ ನಾವು ಮೆರೆಯೋಣ. ಕೆಂಪಾದ ಸೂರ್ಯನ ನೋಡುತ್ತಾ ಐಸ್ ಕ್ರೀಮ್ ನಾವು ತಿನ್ನೋಣ.
मैं बुलाता हूँ, तू जानेगा नहीं। मैं बुलाता हूँ, तू जानेगा नहीं। मैं बुलाता हूँ, तू जानेगा नहीं।
ಏನ್ ಮಾರೇ ವಾಲಿ, ಪುಷ್ಪ ಏನ್ ಡಾನ್ಸ್ ಮಾಡ್ತಾಳೆ. ಮುಂದಿನ ಸಲ ನೋಡ್ತೀನಿ, ಬರ್ತೀನಿ.
ಐಸ ಪರಮೋ ಧರ್ಮ. ಆದರೆ ಈ ರಣದೇವ ಚಕ್ರವರ್ತಿಯ ಹೆಗಲ ಮೇಲೆ ಬಂದೂಕು ನರ್ತಿಸುವಾಗ ಹಿಂಸೆ ನನ್ನ ಪರಮೋ ಧರ್ಮ. ನಾನು ಯಾರು? ರಣದೇವ್. ರಣರಂಗದಲ್ಲಿ ರಣಬೇರಿ ಬಾರಿಸಲು ಬಂದ ರಣದೇವ್, ರಣದೇವ ಚಕ್ರವರ್ತಿಯೇ.
ರಣದೇವ್ ಚಕ್ರವರ್ತಿ, ಯುದ್ಧದಲ್ಲಿ ಹೋರಾಡುವುದು ನಿನ್ನ ಸ್ಟೈಲ್, ಬಟ್ ಯುದ್ಧದಲ್ಲಿ ಆಡುವುದು ಈ ಚಿತ್ರ ವಿಚಿತ್ರ ಚಿತ್ರಕೇತುವಿನ ಸ್ಟೈಲ್. ಯಾಕಂದ್ರೆ 360 ಡಿಗ್ರಿ ಆಂಗಲಿನಲ್ಲಿ ವೈರಿಗಳನ್ನ ಹೇಗೆ ಅಟ್ಯಾಕ್ ಮಾಡಬೇಕೆಂಬುದು ಈ ಚಿತ್ರ ವಿಚಿತ್ರ ಚಿತ್ರಕೇತುವಿಗೆ ಚೆನ್ನಾಗಿ ಗೊತ್ತು ಕಣ.
ಚಿತ್ರಕೇತು, ಅನ್ಯಾಯದ ಕುರುಕ್ಷೇತ್ರದಲ್ಲಿ ನಮ್ಮ ಮುಂದಿನ ಬೇಟೆ.
ಅಡ್ವೊಕೇಟ್ ಜಯವರ್ಧಿನಿ, ನ್ಯಾಯ ದೇವತೆ ಜಯವರ್ಧಿನಿ.
ಈ ಅಡ್ವೊಕೇಟ್ ಜಯವರ್ಧನನು ಮೆಟ್ಟಿ ಹಾಕುವ ಈ ಭೂಮಿಯ ಮೇಲೆ ಗಂಡು ಇನ್ನು ಯಾರು ಹುಟ್ಟಿಲ್ವೋ, ಹುಟ್ಟಲಿಕ್ಕೆ ಸಾಧ್ಯವೂ ಇಲ್ಲ.
ಏ ಅಡ್ವೊಕೇಟ್ ಜಯವರ್ಧನೆ, ನಿನ್ನ ಚಿಕ್ಕಪ್ಪ ಹಾಗೂ ಚಿತ್ರಕೇತು ಸೃಷ್ಟಿಸಿದ ಈ ಕರಾಳ ದುನಿಯೊಳಗೆ ಪ್ರವೇಶಿಸಲು ನಿನಗೆಷ್ಟು ಧೈರ್ಯ?
ಏ ಮಿಡಿನಾಗರ ಜಯವರ್ಧಿನಿ, ನಿನ್ನ ಹುಟ್ಟಡಗಿಸಲೆಂದೇ ನಾನು ಹಾಗೂ ರಣದೇವ ಚಕ್ರವರ್ತಿ ಶಸ್ತ್ರಾಸ್ತ್ರ ಹಿಡಿದು ಕುರುಕ್ಷೇತ್ರಕ್ಕೆ ಕಾಲಿಟ್ಟಿದ್ದೇವೆ. ಆಯುಧ ಇಲ್ಲದೆ ನೀನು ಬಂದಿದೀಯ. ನಿನ್ನ ಕೊನೆ ಆಸೆ ಏನು?
ಏಯ್! ಮುಚ್ಚ ಬಾಯ್ನ. ನಾನು ಧರಿಸಿರುವ ಈ ಕರಿಕೋಟೆ ನನಗೆ ಆಯುಧ, ಈ ಕರಿಕೋಟೆ ನನಗೆ ಬ್ರಹ್ಮಾಸ್ತ್ರ, ಈ ಕರಿಕೋಟೆ ನನಗೆ ವಜ್ರಕಾಯ ಕಣ, ವಜ್ರಕಾಯ. ನಿಮ್ಮೊಬ್ಬರನ್ನು ಸಂಹಾರ ಮಾಡುವುದೇ ನನ್ನ ಅಂತಿಮ ಯುದ್ಧ.
ಹುಚ್ಚು ಭ್ರಮೆ. ಏ ಸೊಕ್ಕಿನ ಸುಂದರೇ, ವಾದ ವಿವಾದ ಮಾಡಲು ಇದೇನು ನ್ಯಾಯಾಲಯ ಅಲ್ಲ, ಪಾಪಿಗಳ ಪಾತಕ ಪ್ರಪಂಚ.
ಏಯ್, ಮುಚ್ಚ ಬಾಯ್ನ. ಮಿಸ್ಟರ್ ರಣದೇವ್ ಚಕ್ರವರ್ತಿ, ಇಷ್ಟು ವರ್ಷ ನೀನ್ ನನ್ನ ಚಿಕ್ಕಪ್ಪ ಅನ್ನೋದು ನಿನಗೆ ಮರ್ಯಾದೆ ಕೊಟ್ಟೆ. ಆದ್ರೆ ನಂತರ ಗೊತ್ತಾಯ್ತು ಕಣೋ, ನೀನ್ ನನ್ನ ಚಿಕ್ಕಪ್ಪನಲ್ಲ, ನನ್ನ ತಂದೆಯನ್ನು ಕೊಲೆ ಮಾಡ್ದ ಕೊಲೆಗಾರ ಅಂತ.
Yes, you are correct. ನಿಮ್ಮ ತಂದೆಯ ಸರ್ವಾಸ್ತಿಗೆ ನಾನೇ ಮಾಲೀಕ. ಅಷ್ಟೇ ಅಲ್ಲ, ನಿನ್ನನ್ನು ಬಲಾತ್ಕರಿಸಿ ನಿನ್ನ ಜೀವನ ಸರ್ವನಾಶ ಮಾಡಲು ಆ ಅಜಿತಿಗೆ ಸುಪಾರಿ ಕೊಟ್ಟವರು ಬೇರೆ ಯಾರು ಅಲ್ಲ, ನಾನೇ. I am ಕೊಲೆಗಾರ ರಣದೇವ ಚಕ್ರವರ್ತಿ.
ಏ ಹಠಕಟ್ಟ ಹೆಣ್ಣೆ, ಈ ರಾವಣ ರಾಜ್ಯದಲ್ಲಿ ಖಾಕಿ ಖಾದಿ ಕಾವಿ ತೊಟ್ಟವರೇ ನಮ್ಮ ದಂಧೆಗೆ ಶಾಮೀಲಾಗಿರುವಾಗ ಕಪ್ಪು ಕೋಟು ಹಾಕಿಕೊಂಡು ನಮ್ಮ ವಿರುದ್ಧ ವಾದ ಮಾಡಲು ನಿನಗೆಷ್ಟೇ ಧೈರ್ಯ?
ಥು, ನರಹಂತಕರೇ, ಕಪ್ಪು ಕೋಟಿನ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡಲಿಕ್ಕೆ ನಾಚಿಕೆ ಆಗುದಿಲ್ವೇನೋ ನಿಮ್ಮಿಬ್ಬರಿಗೆ? ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ವೋ? ಕಪ್ಪು ಕೋಟು ಅಂದ್ರೆ ಏನು ಅಂತ ತಿಳ್ಕೊಂಡಿರಾ? ಶಿಸ್ತು ಮತ್ತು ಆತ್ಮವಿಶ್ವಾಸದ ಸಂಕೇತ. ಕಪ್ಪು ಕೋಟು ಅಂದ್ರೆ ಶಕ್ತಿ ಮತ್ತು ಅಧಿಕಾರದ ಸಂಕೇತ ಎಂಬುದನ್ನು ಮಾತ್ರ ಮರಿಬೇಡಿ.
ಭೂಗತ ದರಗಳು ಬೀಸಿದ ಬಲೆಗೆ ಸಿಕ್ಕಿ ನರಳಾಡಿದರೆ ನಿನ್ನಂತದೆಷ್ಟೋ ಬಲೆಯರು. ಇನ್ನು ಕಲಿಯುಗದ ಈ ಕಲಿಗಳಿಗೆ ನೀನೇ ಲೆಕ್ಕನೆ.
ಏ ಜಯವರ್ಧಿನಿ, ನಿನ್ನಂಥ ಅಬಲೆ ನಮ್ಮಂಥ ರೌಡಿಗಳ ವಿರುದ್ಧ ವಾದ ಮಾಡುವುದು ತುಂಬಾ ಮೂರ್ಖತನ.
ಥು, ನಿಮ್ಮ ಜನ್ಮಕ್ಕಿಷ್ಟು.
ಕರಿಕೋಟು ಹಾಕಿದ ಮೇಲೆ ಅವಳೇ ಬೆಂಕಿಯ ಬಲೆ ಕಣೋ, ಬೆಂಕಿಯ ಬಲೆ. ನೋಡು, ನಮ್ಮ ಭಾರತದಲ್ಲಿ ಅದೆಷ್ಟೋ ವಕೀಲ ಮಹಿಳೆಯರು ನಮ್ಮ ಭಾರತಕ್ಕೆ ಅಪಾರ ಕೊಡುಗೆಯನ್ನೇ ತಂದುಕೊಟ್ಟಿದ್ದಾರೆ. ರೊಂಡಾ ಗವರ್, ಮೀನಾಕ್ಷಿ ಆರೋರಾ, ಇಂದಿರಾ ಜೈಸಿಂಗ್, ಕರುನಾಡ ನುಡಿ.